ನಗರದ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುವಾರ ಗುರುಪೂರ್ಣಿಮಾವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಬೆಳಿಗ್ಗೆಯಿಂದಲೇ ವಿವಿಧ ಭಜನಾ ಮಂಡಳಿಗಳಿಂದ ನಿರಂತರ ಭಜನಾ ಕಾರ್ಯಕ್ರಮಗಳು ನಡೆಯಿತು. ಮಂದಿರದಲ್ಲಿ ವಿಶೇಷ ಮಹಾಪೂಜೆ ಸಲ್ಲಿಸಲಾಯಿತು. ನಂತರ ನೂರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಭಕ್ತರು ಸಾಯಿಬಾಬಾ ಅವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಈ ಸಂದರ್ಭದಲ್ಲಿ ಶ್ರೀ ಶಿರಡಿ ಸಾಯಿ ಮಂದಿರದ ಸ್ಥಾಪಕರಾದ ದಿವಂಗತ ಚಂದ್ರಹಾಸ ಸುವರ್ಣ ಅವರನ್ನು ಸ್ಮರಿಸಲಾಯಿತು. ಮಂದಿರದ ಆಡಳಿತ ಮೊಕ್ತೇಸರರಾದ ಅಭಿಷೇಕ್ ಸುವರ್ಣ, ನಿವೃತ್ತ ಲೆಕ್ಕ ಪರಿಶೋಧಕರು ಹಾಗೂ ಪ್ರಮುಖರಾದ ಕೆ. ಕಮಲಾಕ್ಷ ಕಾಮತ್, ಪ್ರಧಾನ ಅರ್ಚಕರು ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಭಟ್, ವ್ಯವಸ್ಥಾಪಕರಾದ ಪ್ರಫುಲ್ಲಾ ಶೆಟ್ಟಿ ಹಾಗೂ ಸಮಿತಿಯ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು.
Is one of the greatest saints ever seen in India, endowed with unprecedented power. He is omnipotent, omnipresent, omnipotent, and most powerful. Sai Baba is the embodiment of spiritual inspiration and religious harmony. He was the personification of spiritual perfection and epitome of compassion. He was the giant among the saints, the saint of saints, and the quintessence of all essences. ಸಾಯಿಬಾಬರು ಮಹಾಜ್ಞಾನಿಗಳು, ಮಹಾಯೋಗಿಗಳು. ಅವರಲ್ಲಿ ಎಲ್ಲ ರೀತಿಯ ಶಕ್ತಿ ಇತ್ತು ಸಾಯಿಬಾಬಾ. ಎಷ್ಟೋ ಜನರು ಅವರಲ್ಲಿ ಬಂದು ಅವರ ಆಶೀರ್ವಾದವನ್ನು ಪಡೆಯುತ್ತಿದ್ದರು. ರೋಗ ರುಜಿನಗಳಿರುವವರು, ಕ್ಯಾನ್ಸರ್ ಪೇಷಂಟ್ಸು, ಡಯಾಲಿಸಿಸ್ನಲ್ಲಿದ್ದವರು ಅವರ ಹತ್ರ ಬಂದು ಅವರ ಖಾಲಿ ಕೈಯಿಂದ ಹಿಡಿದು ಅವರ ಕಣ್ಣಿನಿಂದ ನೋಡಿ ಅವರ ಎಲ್ಲ ರೀತಿಯ ರೋಗ ರುಜಿನಗಳು ನಾಶವಾಗಿ ಹೋಗ್ತಿದ್ದವು. ಅವರು ಮಾಸ್ಕ್ನಲ್ಲಿ ನಿಲ್ತಿದ್ದರು.